Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ನ್ಯಾಚುರಲ್ ಹೇರ್ ಪ್ಯಾಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ನ್ಯಾಚುರಲ್ ಹೇರ್ ಪ್ಯಾಕ್ ಅಂದರೆ ಮೆಂತ್ಯ ಬಳಸಿ ಹಾಕುವಂಥ ಹೇರ್ ಪ್ಯಾಕ್. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ನನಗೆ ದಾಸವಾಳದ ಹೂಗಳು ಹಾಗೆ ದಾಸವಾಳದ ಎಲೆಗಳು ಬೇಕಾಗಿತ್ತು, ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಹಾಗೆ ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಯಾವ ರೀತಿ ಆಗಿದೆ, ಎಲ್ಲಿಗೆ ಬಂದಿದೆ ಅಂತೇಳಿ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಗಾರ್ಡನ್ ಬಗ್ಗೆ ಹೇಳ್ಬೇಕಂತೇಳಿದರೆ ಇವಾಗ ಎಲ್ಲ ಸ್ವಲ್ಪ ಗಲೀಜು ಗಲೀಜಿತ್ತು, ಸ್ವಲ್ಪ ಎಲ್ಲ ಅಲ್ಲೇ ಒಂದೇ ಕಡೆ ಡಂಪ್ ಮಾಡಿಬಿಟ್ಟಿದ್ರು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಇನ್ನು ಅಪ್ಡೇಟ್ ಏನಪ್ಪ ಅಂತೇಳಿದರೆ, ಸೊ ಇವತ್ತು ಅಂದರೆ ಈ ವಿಡಿಯೋದಲ್ಲಿ ನಾನು ಹಾಕಿಲ್ಲ, ಆಲ್ರೆಡಿ ಅದನ್ನು ಎಲ್ಲ ನೀಟಾಗಿ ಬ್ಯಾಸ ಎಲ್ಲ ಹೊಡೆದಿದ್ದಾರೆ, ಅದನ್ನು ಈ ವಿಡಿಯೋದಲ್ಲಿ ಹಾಕಿಲ್ಲ. ನೆಕ್ಸ್ಟ್ ಅಪ್ಕಮಿಂಗ್ ಲಾಗಲ್ಲಿ ಖಂಡಿತವಾಗ್ಲೂ ಅದೇ ಲಾಗ್ ಆಗಿರುತ್ತೆ. ಇವಾಗ ಜಸ್ಟ್ ಕ್ಲೀನ್ ಆಗಿದೆ, ತುಂಬ ಚೆನ್ನಾಗಿ. ಅಂದರೆ ಆರೋಗ್ಯವಾಗಿರೋ ತರಕಾರಿಗಳ ತಿನ್ನಬೇಕು ಅನ್ನೋದು ಮಾತ್ರ ನನ್ನ ಒಂದು ಉದ್ದೇಶ. ಸೊ ನೋಡ್ತಾ ಒಂದು ಇನ್ಸಿಡೆಂಟ್ ನನಗೆ ಜೀವನದಲ್ಲಿ ನಡೆದಿರೋದು ನಾನು ಹೇಳ್ತೀನಿ. ಮೊನ್ನೆ ರೀಸೆಂಟಾಗಿ ನಡೆದಿರೋದು ಏನಪ್ಪ ಅಂತೇಳಿದರೆ, ಒಂದು ಸ್ವಲ್ಪ ಹಾಗಲಕಾಯಿ ತೊಗೊಂಬಂದಿದ್ರು ನಮ್ಮ ಮನೆಯಲ್ಲಿ. ಹಾಗಲಕಾಯಲ್ಲಿ ಸ್ವಲ್ಪ ಸ್ಮೆಲ್ ಬರ್ತಾ ಇತ್ತು ಅದು. ಸೊ ನಮಗೆ ಗೊತ್ತೇ ಆಗಲಿಲ್ಲ, ಹಾಗಲಕಾಯಿಯಲ್ಲಿ ಒಂಥರ ಯಾವ ರೀತಿ ಅಂತೇಳಿ ಕೊಚ್ಚೆ ಸ್ಮೆಲ್ ಬರ್ತಾಯಿತ್ತು. ಆವಾಗ ನಾವು ಅಂದ್ಕೊಂಡ್ವಿ ಏನೋ ಬೇರೆ ಏನೋ ಸ್ಮೆಲ್ ಬರ್ತಾ ಇರ್ಬೇಕು ಬಿಡು ಅಂತೇಳಿ ನಾವು ಅಂದ್ಕೊಂಡ್ವಿ. ಸೊ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ. ಸೊ ಅದನ್ನು ಕುಕ್ ಮಾಡಿದ ಮೇಲೆ ಇನ್ನೇನು ತಿನ್ನೋ ಸಮಯದಲ್ಲಿ ಬಾಯಲ್ಲಿ ಇಟ್ಕೊಬೇಕು, ಒಂಥರ ಕೆಟ್ಟದಾಗಿ ಸ್ಮೆಲ್ ಬರ್ತಾಯಿತ್ತು. ಆವಾಗ ಗೊತ್ತಾಯಿತು. ಸೊ ನೋಡಿ, ಯಾವ ನೀರಲ್ಲಿ ಅಂದರೆ ಹಾಗಲಕಾಯಿನ ಯಾವ ನೀರಲ್ಲಿ ಬೆಳೆದಿದ್ದಾರೆ ಖಂಡಿತವಾಗ್ಲೂ ನಮ್ಗೆ ಗೊತ್ತಿಲ್ವ, ಅಂದರೆ ಯಾವ ಜಾಗದಲ್ಲಿ ಬೆಳೆದ್ಬಿಟ್ಟು ಸೇಲ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಅವರವರ ಅನುಕೂಲವಾಗಿ ಅವ್ರು ಬೆಳೆದಿರ್ತಾರೆ, ಅದನ್ನು ಕೂಡ ನಾನು ತಪ್ಪು ಅಂತ ಹೇಳಲ್ಲ. ಸೊ ಅದು ನಮಗೆ ತಿನ್ನುವಾಗ ನಮಗೆ ಅದು ಅಂದರೆ ಸ್ಮೆಲ್ ಬರ್ತಾಯಿತ್ತು ಅಷ್ಟೇ. ಸೊ ಹಾಗಾಗಿ ಅದನ್ನು ತಿನ್ನಲೇಬಾರ್ದು ಅಂತ ಹೇಳಲ್ಲ. ಸೊ ಅವ್ರವ್ರ ಅನುಕೂಲವಾಗಿ ಅವರು ಕೂಡ ಅವ್ರ ಪಾಪ ಅವರ ಒಂದು ಬಿಸ್ನೆಸ್ಗೋಸ್ಕರ ಬೆಳೆದಿರ್ತಾರೆ, ಅದು ಕೂಡ ತಪ್ಪಲ್ಲ. ಸೊ ಆ ರೀತಿ ನಾವು ನಮ್ಮ ಆರೋಗ್ಯ ದೃಷ್ಟಿಯಲ್ಲಿ ನೋಡಬೇಕು ಅಂತೇಳಿದರೆ ನಾವು ನಮ್ಮ ಒಂದು ಗಾರ್ಡನಲ್ಲಿ ಚಿಕ್ಕದಾಗಿ ಬೆಳ್ಕೊಂಡು ತಿನ್ನೋದು ಒಳ್ಳೆಯದು ಅಂತೇಳಿ ನನಗನ್ಸುತ್ತೆ. ಕೆಲವೊಂದು ತುಂಬಾ ಫ್ರೆಶ್ ಆಗಿರುತ್ತೆ. ಸೊ ಪ್ರತಿ ಸಲವೂ ನಮಗೆ ಫ್ರೆಶ್ ತರಕಾರಿಗಳು ಸಿಗಲ್ಲ, ಸಿಕ್ಕಾಗ ನಾವು ಖಂಡಿತವಾಗ್ಲೂ ನಾವು ತೊಗೊಂಡು ತಿಂತೀವಿ. ಇನ್ನೊಂದೇನೆಂದರೆ, ಗಾರ್ಡನ್ ಇದ್ದರೆ ಎಲ್ಲ ಥರ ನಾವು ತರಕಾರಿಗಳನ್ನ ನಾವೇ ಬೆಳ್ಕೊಂಡು ನಾವೇ ತಿನ್ಕೊಬೋದು ಅಂತ ಅಂದ್ಕೊಳ್ಳೋದು ಖಂಡಿತವಾಗ್ಲೂ ಸುಳ್ಳು. ಏನಂದರೆ ನಮ್ಮ ಗಾರ್ಡನಲ್ಲಿ ಎಷ್ಟು ಜಾಗ ಇರುತ್ತೆ, ಅದ್ರಲ್ಲಿ ನಾವು ಏನೆಲ್ಲ ಬೆಳಿಬೋದು ಅಷ್ಟು ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ. ಕೆಲವನ್ನ ಖಂಡಿತವಾಗ್ಲೂ ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ತಿನ್ನಲೇಬೇಕಾಗುತ್ತೆ. ಅಂದರೆ ಎಷ್ಟಾಗುತ್ತೋ ಅಷ್ಟು, ಅಂದರೆ ವಾರದಲ್ಲಿ ನಾವು 7 ದಿನವೂ ನಾವು ಫ್ರೆಶ್ ಆಗಿರೋದೇ ತರಕಾರಿ ಸಿಗೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು 4 ದಿನ 3 ದಿನ ಅಟ್ಲೀಸ್ಟ್ ನಮ್ಮ ಗಾರ್ಡನಲ್ಲಿ ಬೆಳೆಯೋದ್ರೆ ನಾವು ತಿನ್ಬೋದಲ್ವ, ಅದು ಮಾತ್ರ ನನ್ನ ಉದ್ದೇಶ. ಇವಾಗ ನೋಡಿ, ನಾನು ಬೆಂಡೆಕಾಯಿ ಬೆಳಿತೀನಿ, ಇನ್ನೊಂದೇನೋ ಬೆಳಿತೀನಿ, ಹಂಗಂತ ಎಲ್ಲದೂ ನನ್ನ ಕೈಲಿ ಬೆಳೆಯೋಕ್ಕಾಗೋದಿಲ್ಲ. ಏನು ಬೆಳಿತೀನೋ ಅದು ಮಾತ್ರ ನಾವು ತಿನ್ಬೋದು, ಏನು ಬೆಳೆಯೋದಿಲ್ಲವಲ್ಲ ಅದನ್ನು ನಾನು ಆಚೆ ಕಡೆಯಿಂದನೇ ತಂದು ತಿನ್ನಬೇಕಾಗುತ್ತೆ. ನಾನು ಈ ರೀತಿ ಗಾರ್ಡನ್ ಮಾಡ್ಕೊಳ್ತೀನಿ ಅಂದರೆ ನೀವು ಕೂಡ ಮಾಡ್ಕೊಳ್ಳೇಬೇಕಂತ ನನ್ನನ್ನು ಕೇಳೋದಾದರೆ ಅದು ಅವ್ರವ್ರ ಇಷ್ಟ. ಇವಾಗ ನಾನು ಏನು ಮಾಡ್ತೀನಿ, ನನಗೇನು ಇಷ್ಟನೋ ಅದನ್ನು ಮಾತ್ರ ನಾನು ವ್ಲಾಗ್ ಮುಖಾಂತರ ತೋರಿಸ್ಬೋದಷ್ಟೇ ವಿನಃ ಬೇರೆಯವ್ರಿಗೆಲ್ಲ ಇಷ್ಟ ಆಗುತ್ತೋ ಇಲ್ಲೋ ಅದು ಅವ್ರವ್ರ ಇಷ್ಟ ಅಲ್ವಾ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬೆಳ್ಕೊತೀನಿ. ಅಂದರೆ ಕೆಲವರಿಗೆ ಸ್ವಲ್ಪ ಅಂದರೆ ಸ್ಪೇಸ್ ಇರಲ್ಲ ಕೆಳಗಡೆ, ಅಂಥವ್ರು ಟೆರೆಸ್ ಗಾರ್ಡನ್ ಅಂತ ಕೂಡ ಮಾಡ್ತಾರೆ. ಅದು ಸೂಪರಾಗಿ ಬರುತ್ತೆ ಅಂದ್ಕೊಳ್ತೀನಿ ನಾನು. ನೋಡಿದ್ದೀನಿ, ನಾನು ಕೂಡ ವೀಡಿಯೋಸಲ್ಲಿ ನೋಡಿದ್ದೀನಿ, ಚೆನ್ನಾಗಿ ಬರುತ್ತೆ. ಅಥವಾ ಅದನ್ನು ಕೂಡ ನೀವು ಮಾಡಿಕೊಂಡು ಅಲ್ಲೂ ಕೂಡ ಬೆಳ್ಕೊಂಡು ನೀವು ತಿನ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಅಂದರೆ ನೇಚರ್ ಲುಕ್ಕೇ ಬೇರೆ. ನಾವು ಎಲ್ಲೇ ನಾವು ಬೆಳ್ಕೊಂಡ್ರು ಅದು ಯಾವಾಗಲೂ ಲುಕ್ಕೇ ಬೇರೆ. ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೇ ಒಂದು ಚೆಂದ ಅಲ್ವಾ. ನನಗೆ ಅದು ಅಂತೂ ಭಾಳ ಭಾಳ ಖುಷಿ. ನನಗೆ ನೇಚರ್ ಫ್ರೆಂಡ್ಲಿ ಆಗಿರಬೇಕು ಅನ್ನೋದು ತುಂಬಾ ಇಷ್ಟ. ತುಂಬಾ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡ್ತಾ ಹೋಗಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ನೇಚರ್ ಫ್ರೆಂಡ್ಲಿ ವ್ಲಾಗ್ಸ್ನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಆದಷ್ಟು
ಬೆಸ್ಟ್ ಫುಡ್ನ ತಿನ್ನಲಿಕ್ಕೆ ಟ್ರೈ ಮಾಡಬೇಕು. ಅಂದರೆ ಜಂಕ್ ಫುಡ್ ತಿನ್ನೋದಕ್ಕಿಂತ ಆದಷ್ಟು ಒಳ್ಳೆ ತರಕಾರಿಗಳನ್ನ ತಿಂದರೆ, ಕೆಲವು ಸಲ ನಾವು ಜಂಕ್ ಫುಡ್ ಕೂಡ ತಿಂದಿರ್ತೀವಲ್ಲ, ಅಲ್ಲಿಗೆ ಅಲ್ಲಿ ಮ್ಯಾಚ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾವು ಅಂದರೆ ನಮ್ಗೆ ಇಷ್ಟಪಟ್ಟಿದ್ದು ನಾವು ತಿಂದರೆ, ಇನ್ನು ಸ್ವಲ್ಪ ನಾವು ನಮಗೆ ಒಳ್ಳೆ ಆಹಾರ ತಿನ್ನಬೇಕು. ಸೊ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಓಕೆ, ಇವಾಗ ಒಂದು ಒಳ್ಳೆ ಬೆಸ್ಟ್ ಹೇರ್ ಪ್ಯಾಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಒಂದೇ ವಾಶಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಸ್ಮೂತಾಗಿ ಬರುತ್ತೆ ಹೇರ್ಸ್ ಅನ್ನೋದು. ನಾನು ಒಂದು ಸ್ಪೂನ್ 2 ಸ್ಪೂನ್ ಆಗೋಷ್ಟು ನಾನು ಮೆಂತ್ಯ ಕಾಳನ್ನ ಆಲ್ಮೋಸ್ಟ್ ಒಂದು 3 ಡೇಸ್ ಆಯಿತು ಅಂದ್ಕೊಳ್ತೀನಿ ನೆನೆಸ್ಬಿಟ್ಟು. ನೀವು ಅಷ್ಟೊಂದು ನೆನೆಸೋದು ಬೇಡ, ನಾನು ಬೇಗನೆ ಅಪ್ಲೈ ಮಾಡಬೇಕಂತೇಳಿದ್ರೆ ನಾನು ಒಂದು ನೈಟ್ ಏನೋ ನೆನಾಕಿದ್ದೆ. ಸೊ ಅದನ್ನು ಮಾಡ್ಕೊಳ್ಲಿಕ್ಕೆ ಆಗಲೇ ಇಲ್ಲ, ಹಾಗಾಗಿ ನಾನು ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ. ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮೆಂತ್ಯ ಕಾಳನ್ನ ನೆನೆಸಿಕೊಂಡಿದ್ದೀನಿ ಅಂದ್ಕೊಳ್ಳಿ, ನೆನೆಸಿದ್ದೀನಿ. ಇವಾಗ ಒಂದು 5ರಿಂದ 6 ನನ್ನ ಕೂದಲಿಗೆ ಇಷ್ಟು ಸಾಕಾಗುತ್ತೆ. ಹಾಗಾಗಿ ಒಂದು 5ರಿಂದ 6 ನಾನು ದಾಸವಾಳ ಎಲೆಗಳು ಫ್ರೆಶ್ ಆಗಿರುವಂಥದ್ದು ತೊಗೊಂಡಿದ್ದೀನಿ. ಈ ರೀತಿ ನಿಮಗೆ ಫ್ರೆಶ್ ಆಗಿರೋದು ಸಿಗಲಿಲ್ಲ ಅಂತೇಳಿದರೆ ಸಮ್ಮರ್ ಸೀಸನಲ್ಲಿ ಇದನ್ನು ಒಣಗಿಸ್ಕೊಳ್ಳಿ. ಒಣಗಿಸ್ಬಿಟ್ಟು ಈ ಪುಡಿ ಮಾಡಿ ಇಟ್ಕೊಂಡು ನೀವು ಅದನ್ನು ಉಪಯೋಗಿಸ್ಬೋದು. ಓಕೆ, ಸೊ ಅದೇ ರೀತಿ ನಾನಿವಾಗ ದಾಸವಾಳದ ಎಲೆ ಕೂಡ ತೊಗೊಂಡಿದ್ದೀನಿ. ಎಲೆಗಳು ಅಷ್ಟೇ ಫ್ರೆಶ್ಶಾಗಿ ತೊಳೆದಿಟ್ಕೊಂಡು ಇವಾಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ನಿಮ್ಗೆ ಏನಾದರೂ ಸಿಕ್ಕಿಲ್ಲ ಅಂತೇಳಿದರೆ ಸಮ್ಮರ್ ಸೀಸನಲ್ಲಿ ಇನ್ನೇನು ಸ್ವಲ್ಪ ದಿನದಲ್ಲಿ ಸ್ಟಾರ್ಟ್ ಆಗುತ್ತಲ್ವ, ಅದನ್ನು ಒಣಗಿಸ್ಬಿಟ್ಟು ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ನೀವು ಯಾವಾಗ ಯೂಸ್ ಮಾಡ್ತೀರಲ್ವ ಆವಾಗ ಪೌಡರ್ನ ಹಾಕ್ಕೊಂಡು ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇಷ್ಟೊಂದು ಎಫೆಕ್ಟಿವ್ ಇರಲ್ಲ ಅದು, ಫ್ರೆಶ್ ಯಾವಾಗಲೂ ಫ್ರೆಶ್ ಅಲ್ವಾ. ಸೊ ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು. ಸಿಗಲಿಲ್ಲ ಅಂತೇಳಿದರೆ ಆ ರೀತಿ ಮಾಡ್ಬೋದು. ಆಲ್ಮೋಸ್ಟ್ ದಾಸವಾಳದ ಹೂಗಳು ಎಲ್ಲ ಕಡೆ ಸಿಗ್ತಾ ಇರುತ್ತೆ ನೋಡಿ, ಸಿಕ್ಕರೆ ಈ ರೀತಿ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ದಾಸವಾಳದ ಹೂಗಳು ಹಾಗೆ ಎಲೆಗಳು ಹಾಗೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮೆಂತ್ಯಕಾಳು ನೆನೆಸಿಟ್ಟಿದ್ನಲ್ವ, ಸೊ ಅದಿಷ್ಟು ನಾನು ಇವಾಗ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸರ್ ನೋಡಿ ಇವಾಗ ಮಾಡಿದ್ದೀನಿ. ಸೊ ನಂದಿವಾಗ ಕಪ್ಪು ಕಲರ್ ಬಂತು. ಏನು ಕಪ್ಪು ಕಲರ್ ಬಂತು ಅಂತೇಳಿದರೆ ನಾನು ಎಲೆಗಳು ಜಾಸ್ತಿ ಹಾಕಿದ್ದೆ. ಹಾಗಾಗಿ ನೀವು ಮೆಂತ್ಯಕಾಳನ್ನ ನೀವು ಜಾಸ್ತಿ ಹಾಕಿದರೆ ಸ್ವಲ್ಪ ಗ್ರೀನಿಶ್ ಆಗಿ ಬರುತ್ತೆ. ಯಾವುದು ನಾವು ಜಾಸ್ತಿ ಹಾಕಿರ್ತೀವಿ ಅದು ಆ ಕಲರ್ ಬರುತ್ತೆ. ಏನೂ ತೊಂದರೆ ಇಲ್ಲ, ನೀವು ಯಾವ ಕಲರ್ ಆದರೂ ಬರಲಿ, ಅಪ್ಲೈ ಮಾಡಿದರೆ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗಿ ಶೈನಿ ಹೇರ್ ಆಗುತ್ತೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ, ಇವತ್ತು ನಾವು ಅಪ್ಲೈ ಮಾಡ್ತಾಯಿದ್ದೀವಿ ಅಂದರೆ 2 ಅವರ್ಸ್ ಬಿಡಿ ಸಾಕು. ಜಾಸ್ತಿ ಎಲ್ಲ ಅಪ್ಲೈ ಮಾಡಿ ಹಾಗೆ ಫುಲ್ಲು ಡ್ರೈ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಬಿಡಬಾರ್ದು, ಗೊತ್ತಾಯ್ತಾ? ಈ ರೀತಿ ಅಂದರೆ ಅಪ್ಲೈ ಮಾಡಿ 2 ಅವರ್ಸ್ ಆದಮೇಲೆ ವಾಶ್ ಮಾಡಿ. ನೆಕ್ಸ್ಟ್ ಡೇ ನೀವು ಆಯಿಲ್ ಅಪ್ಲೈ ಮಾಡಿ ತಲೆಗೆ. ಆಯಿಲ್ ಅಪ್ಲೈ ಮಾಡಿಬಿಟ್ಟು ಅವತ್ತೇ ಏರ್ ವಾಶ್ ಮಾಡಿ. ನೆಕ್ಸ್ಟ್ ಡೇ ಆಯಿಲ್ ಅಪ್ಲೈ ಮಾಡಿಬಿಟ್ಟು ನೀವು ಏರ್ ವಾಶ್ ಮಾಡಿ, ಸಖತ್ತಾಗುತ್ತೆ ಹೇರ್ಸು. ಹಾಗೆ ಈ ಪ್ಯಾಕ್ನ ಹಚ್ಕೋಬೇಕಾದ್ರೆ 1ರಿಂದ 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಮಿಕ್ಸ್ ಮಾಡ್ಕೊಳ್ಳಿ, ಸಾಫ್ಟಾಗಿ ಬರುತ್ತೆ. ಕೆಲವರು ಇದನ್ನು ಹಚ್ಕೊಂಡಿದ್ದ ದಿನ ಶಾಂಪು ಯೂಸ್ ಮಾಡಲ್ಲ. ಸೊ ನಾನು ಯೂಸ್ ಮಾಡ್ತೀನಿ. ಏನಕ್ಕಂತ ಹೇಳಿದ್ರೆ ಒಂದು ಸ್ವಲ್ಪ ನನಗೆ ಕೂದಲು ಒಂಥರ ಗಲೀಜು ಗಲೀಜಿರೋದು ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಶಾಂಪು ಯೂಸ್ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ಡೇ ಆಯಿಲ್ ಅಪ್ಲೈ ಮಾಡಿ ಮತ್ತೆ ಹೇರ್ ವಾಶ್ ಮಾಡ್ತೀನಿ. ಸಖತ್ತಾಗುತ್ತೆ, ಸೂಪರಾಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ನಿಮಗೆ ಕೂಡ ಇಷ್ಟ ಆಗುತ್ತೆ. ವಾರದಲ್ಲಿ ಒಂದು ಸಲ ಅಪ್ಲೈ ಮಾಡಿ. ಓಕೆ, ಇದಿಷ್ಟು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. Thank you.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೀರ ದೇವತೆ, ನನ್ನ ಉಸಿರಿನಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂವಂತೀಯ.